ನಾಳೆ ಮೂರನೇ ತಾರೀಕು ರಾತ್ರಿ ನಾವು ಹಾವೇರಿಯಿಂದ ಸುಮಾರು ಸಾವಿರ ಜನ ಹೋಗ್ತಾ ಇದ್ದೇವೆ. ಎದಕ್ಕೆ ಹೋಗ್ತಾ ಇದ್ದೇವೆ ಅಂದರೆ, ದೇವನಹಳ್ಳಿಯಲ್ಲಿ ನಾಲ್ಕು ವರ್ಷದಿಂದ ಸತತವಾಗಿ ನಮ್ಮ ಭೂಮಿ ನಮಗೆ ಬಿಡ್ರಿ ಅಂತ ಹೋರಾಟ ಮಾಡಕತ್ತಾರೆ ರೈತರು. ಅಂದ್ರೆ ಕೆ ಆರ್ ಡಿ ಬಿಯಿಂದ ಇಂಡಸ್ಟ್ರಿಯಲ್ ಕಾರಿಡಾರ್ಗೆ ಭೂಮಿ ವಶಪಡಿಸ್ಕೊಂಡಾರ ಸರ್ಕಾರದವರು. ನಾಲ್ಕು ವರ್ಷ ಆತು. ಅವತ್ತು ವಶಪಡಿಸ್ಕೊಂಡರು ಬಿ ಜೆ ಪಿ ಸರ್ಕಾರ, ಅವತ್ತು ಕಾಂಗ್ರೆಸ್ ಇತ್ತು ವಿರೋಧ ಪಕ್ಷದಾಗ. ಅವ್ರು ಮಾಡಿದ ತಪ್ಪು ಅಂತೇಳಿ ಪ್ರತಿಭಟನೆಗೆ ನಮ್ಮ ಜೊತೆಗೆ ಬಂದು ಕುಂತರು ಅವತ್ತಿನ ವಿರೋಧ ಪಕ್ಷದ ನಾಯಕರಂಥ ಸಿದ್ದರಾಮಣ್ಣವರು. ಇವತ್ತು ಅವ್ರದೇ ಅಧಿಕಾರ ಐತಿ. ಅಧಿಕಾರಕ್ಕೆ ಬಂದು ಎರಡು ವರ್ಷ ಆತು. ನಮ್ಮ ಭೂಮಿ ನಮಗೆ ಕೊಡ್ರಿ ಅಂತೇಳಿ ದೇವನಹಳ್ಳಿಯ ಸುತ್ತಲೂ ಹದಿಮೂರು ಗ್ರಾಮದ ರೈತರು ಸತತ ನಾಲ್ಕು ವರ್ಷದಿಂದ ಹೋರಾಟ ಮಾಡಿದರು. ಇಲ್ಲಿವರೆಗೂ ಅವ್ರ ಭೂಮಿ ಬಿಟ್ಕೊಡಕ್ಕೆ ತಯಾರಿಲ್ಲ. ಈಗ ಇದು ಒಂದು ಅಂತ್ಯ ಹಾಡುವಂತಹ ಕಾಲ ಹತ್ತಿರವಾಗ್ತಾ ಐತಿ. ಸಿದ್ದರಾಮಣ್ಣವರು ನಾಲ್ಕನೇ ತಾರೀಕಿಗೆ ಮೀಟಿಂಗ್ ಕರೆದಾರ. ನಾವು ಯಾವುದೇ ಕಾರಣಕ್ಕೂ ರೈತ ಪರ ನಿರ್ಧಾರ ತಗಂತೇವೆ ಅಂತ ಹೇಳ್ಯಾರ. ನಾವು ಆಸೆ ಪಡ್ತೇವೆ ಆಗ್ಬೋದು ಅಂತೇಳಿ. ಅದು ಆಯಿತು ಸರಿ, ಆಗಲಿಲ್ಲ ಅಂದ್ರೆ ನಮ್ಮ ಹೋರಾಟದ ದಿಕ್ಕು ಬದಲಾವಣೆ ಆಗ್ತತಿ. ಅದಕ್ಕೆ ಇಡೀ ರಾಜ್ಯದಿಂದ ಎಲ್ಲ ಜಿಲ್ಲೆಯಿಂದನೂ ನಾಲ್ಕನೇ ತಾರೀಕಿಗೆ ದೇವನಹಳ್ಳಿಯ ಭೂಮಿಯ ಹೋರಾಟಕ್ಕೆ ಎಲ್ಲ ಜಿಲ್ಲೆಯ ರೈತರು ಅಲ್ಲಿ ಸೇರ್ತದವಿ. ನಾವು ಹಾವೇರಿ ಮಂದಿನೂ ಹೊಂಟವಿ. ನಾವು ಈ ಹೋರಾಟವನ್ನು ನ್ಯಾಯ ಸಿಗೋವರೆಗೂ ವಾಪಸ್ ಇದರಿಂದ ಹಿಂಸರಿಯಲ್ಲ.